ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಬಿಗ್ ಬಾಸ್ ನ ಅಪ್ಡೇಟ್ ಗೆ ಸ್ವಾಗತ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಷನ್ ಆಗ್ತಾರೆ, ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಸಡನ್ ಆಗಿ ಕುಸಿತ ಕಂಡ್ರೆ ಕಾವ್ಯ ಅವರು. ಅಂಡ್ ಇಲ್ಲಿ ಧ್ರುವಂತ್ ಅವ್ರ voting percentage day by day ಹೆಚ್ಚಾಗ್ತಾ ಇದೆ, ಕಾರಣವೇನು? ಸೊ ಕಂಪ್ಲೀಟ್ ಆಗಿ ಯಾರೆಲ್ಲ ಯಾವ ಸ್ಥಾನದಲ್ಲಿದ್ದಾರೆ, ಈ ಒಂದು ವಾರ ಯಾರು ಎಲಿಮಿನೇಷನ್ ಆಗಿ ಹೊರಗಡೆ ಬರ್ಬೋದು ಅಂತ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಒಂದು ವಾರ ಏಳು ಕಂಟೆಸ್ಟೆಂಟ್ ಗಳು ಇಲ್ಲಿ ನಾಮಿನೇಷನ್ ಅಲ್ಲಿ ಇದ್ದಾರೆ. ಏನು ಧನುಷ್ ಅನ್ನು ಹೊರತುಪಡಿಸಿ ಆಲ್ಮೋಸ್ಟ್ ಫುಲ್ ಹೌಸ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನಮ್ಗೆ ಸೆವೆಂತ್ ಪೊಸಿಷನ್ ಅಲ್ಲಿ ರಾಶಿಕಾ ಅವರನ್ನೇ ಮುಂದುವರಿತಾ ಇದ್ದಾರೆ. ರಾಶಿಕಾ ಅವರಿಗೆ ಹತ್ತು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ನಡೀತಾ ಇದೆ. ಸೊ ನಿನ್ನೆ ಟಾಸ್ ನಲ್ಲಿ ಮುಗ್ಗರಿಸಿದ್ರು ಸಹ ಟಾಸ್ ನಲ್ಲಿ ಸಿಕ್ಕಾಪಟ್ಟೆ ಎಫರ್ಟ್ ಇತ್ತು. ಮೇ ಬಿ ಇಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಸ್ವಲ್ಪ ಇನ್ಕ್ರೀಸ್ ಆಗ್ಬೋದು ಅಂತ ಭಾವನೆ ನನ್ನಲ್ಲಿತ್ತು. ಬಟ್ ವೋಟಿಂಗ್ ಪರ್ಸೆಂಟೇಜ್ ಅನ್ನ ಅಷ್ಟರ ಮಟ್ಟಿಗೆ ಇನ್ಕ್ರೀಸ್ ಏನು ಆಗಿಲ್ಲ, ಅದೇ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಧ್ರುವಂತ್ ಅವರ ವೋಟಿಂಗ್ ಪರ್ಸೆಂಟೇಜ್ ಏನಿದೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ ಡೇ ಬೈ ಡೇ. ಇಲ್ಲಿ ಸದ್ಯಕ್ಕೆ ನಮ್ಗೆ ಸಿಕ್ಸ್ತ್ ಪೊಸಿಷನ್ ಅಲ್ಲಿ ಧ್ರುವಂತ್ ಅವರೇ ಕಾಣ ಸಿಗ್ತಾ ಇದ್ರು ಸಹ ಒಂದು ದಿನ ಇವತ್ತು ಇಲ್ಲ ನಾಳೆ ಒಳಗಾಗಿ ಇವರು ಮೇ ಬಿ ಫೋರ್ತ್ ಅಥವಾ ಫಿಫ್ತ್ ಪೊಸಿಷನ್ ಗೆ ಬರಬಹುದು. ಇವರ ಒಂದು ವೋಟಿಂಗ್ ಪರ್ಸೆಂಟೇಜ್ ಇನ್ಕ್ರೀಸ್ ಆಗ್ತಾನೆ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನಿನ್ನೆ ನಾವು ನೋಡ್ಕೊಂಡಾಗ ಲೆವೆನ್ ಪರ್ಸೆಂಟ್ ಇದ್ದಂತ ವೋಟಿಂಗ್ ಇವತ್ತು ಟ್ವೆಲ್ವ್ ಪರ್ಸೆಂಟ್ ಗೆ ಇನ್ಕ್ರೀಸ್ ಆಗಿದೆ ಧ್ರುವಂತ್ ಅವ್ರಿಗೆ. ಸೊ ನಿನ್ನೆ ಆಟಗಳ ವಿಚಾರದಲ್ಲಿ ತುಂಬಾ ಅದ್ಭುತವಾಗಿ ಆಡಿದ್ರು. ಅದೇ ವಿಚಾರಕ್ಕೆ ಜನಗಳು ಮೆಚ್ಚಿಕೊಂಡು ಧ್ರುವಂತ್ ಅವ್ರನ್ನ ಟಾಪ್ ಫೈವ್ ಗೆ ಕಳ್ಸೋದಕ್ಕೆ ಇಲ್ಲಿ ವೋಟಿಂಗ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಂತರ ನಮ್ಗೆ ಐದನೇ ಸ್ಥಾನದಲ್ಲಿ ರಘು ಅವರು ಕಾಣ ಸಿಗ್ತಾ ಇದ್ದಾರೆ. ನಿನ್ನೆ ಐದನೇ ಸ್ಥಾನದಲ್ಲಿ ನಮ್ಗೆ ಅಶ್ವಿನಿ ಗೌಡ ಅವರು ಕಾಣ ಸಿಗ್ತಾ ಇದ್ರು. ಈಗ ಅಶ್ವಿನಿ ಅವರ ವೋಟಿಂಗ್ ಪರ್ಸೆಂಟೇಜ್ ಸಹ ಇನ್ಕ್ರೀಸ್ ಆಗಿದೆ. ಇಲ್ಲಿ ರಘು ಅವರು ನಮ್ಗೆ ಐದನೇ ಸ್ಥಾನದಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ರಘು ಅವರಿಗೆ ಆಗಿರುವಂತ ನಾವು ವೋಟಿಂಗ್ ಪರ್ಸೆಂಟೇಜ್ ಅಂತ ನೋಡೋದಾದ್ರೆ ಹನ್ನೆರಡು ಪಾಯಿಂಟ್ ಏಳು ಒಂದು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ಇಲ್ಲಿ ರಘು ಅವರಿಗೆ ನಡೀತಾ ಇದೆ. ಸೊ ಸದ್ಯಕ್ಕೆ ಐದನೇ ಸ್ಥಾನದಲ್ಲಿ ನಮ್ಗೆ ರಘು ಅವರು ಕಾಣ ಸಿಗ್ತಾ ಇದ್ದಾರೆ. ಅಂಡ್ ನಾಲ್ಕನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ ಅವರು ಕಾಣ ಸಿಗ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಸ್ವಲ್ಪ ಇನ್ಕ್ರೀಸ್ ಆಗ್ತಾನೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಸದ್ಯಕ್ಕಾದ್ರೆ ಅಶ್ವಿನಿ ಗೌಡ ಅವರು ಸ್ವಲ್ಪ ಸೇಫ್ ಝೋನ್ ಅಲ್ಲಿ ಇದ್ದಾರೆ. ಈ ಒಂದು ವಾರದ ಎಲಿಮಿನೇಷನ್ ಇಂದ ಪಾರ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಅವರಿಗೆ ಬಂದಿರುವಂತ ವೋಟಿಂಗ್ ಪರ್ಸೆಂಟೇಜ್ ಆದ್ರೆ ಹದಿಮೂರು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟೇಜ್ ವೋಟಿಂಗ್ ಬಂದಿದೆ. ಅಂಡ್ ಇಲ್ಲಿ ನಮ್ಗೆ ಮೂರನೇ ಸ್ಥಾನದಲ್ಲಿ ಕಾವ್ಯ ಅವರೇ ಮುಂದುವರಿತಾ ಇದ್ದಾರೆ. ಬಟ್ ನಿನ್ನೆ ವೋಟಿಂಗ್ ಪರ್ಸೆಂಟೇಜ್ ಅಂತ ಪರಿಗಣನೆ ತಗೊಂಡಾಗ ಇವ್ರದ್ದು ಒನ್ ಪಾಯಿಂಟ್ ಅಷ್ಟು ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗಿದೆ, ಹೆಚ್ಚಾಗಿಲ್ಲ, ಕಡಿಮೆ ಆಗಿದೆ. ಸೊ ಈ ವೋಟಿಂಗ್ ಪರ್ಸೆಂಟೇಜ್ ಇದೇ ತರ ಕಡಿಮೆ ಆದ್ರೆ ಇಲ್ಲಿ ಕಾವ್ಯ ಅವರು ಸಹ ಡೇಂಜರ್ ಝೋನ್ ಬರುವಂತ ಅವಶ್ಯಕತೆ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಸದ್ಯಕ್ಕಾದ್ರೆ ಕಾವ್ಯ ಅವರ ವೋಟಿಂಗ್ ಪರ್ಸೆಂಟೇಜ್ ನಾವು ನೋಡೋದಾದ್ರೆ ಇಲ್ಲಿ ಹದಿನಾಲ್ಕು ಪಾಯಿಂಟ್ ಜೀರೋ ಒಂದು ಪರ್ಸೆಂಟೇಜ್ ಅಷ್ಟಿದೆ. ಆಲ್ಮೋಸ್ಟ್ ಒನ್ ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ಕಡಿಮೆ ಆಗಿದೆ. ಅಂಡ್ ರಕ್ಷಿತಾ ಶೆಟ್ಟಿ ಅವರು ನಮ್ಗೆ ಎರಡನೇ ಸ್ಥಾನದಲ್ಲಿ ಕಾಣ ಸಿಗ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರಿಗೆ ಹದಿನಾರು ಪಾಯಿಂಟ್ ಒಂದು ಮೂರು ಪರ್ಸೆಂಟೇಜ್ ವೋಟಿಂಗ್ ನಡೀತಾ ಇದೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರುವಂತ ಒಂದು ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಈಗಾಗ್ಲೇ ನಾವು ಟಾಪ್ ಫೈವ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಕ್ಷಿತಾ ಮತ್ತೆ ಗಿಲ್ಲಿ ಇರ್ತಾರೆ ಅಂತ ಮಾತಾಡ್ಕೊಂಡಿದೀವಿ. ಸೊ ಅದು ವೋಟಿಂಗ್ ಮೂಲಕ ಸಹ ನಮ್ಗೆ ತಿಳಿದು ಬರ್ತಾ ಇದೆ. ರಕ್ಷಿತಾ ಅವರಿಗೆ ತುಂಬಾ ಅದ್ಭುತವಾದಂತ ವೋಟಿಂಗ್ ನಡೀತಾ ಇದೆ. ಅಂಡ್ ನಂಬರ್ ಒನ್ ಪೊಸಿಷನ್ ಅಲ್ಲಿ ನಮ್ಗೆ ಗಿಲ್ಲಿ ನಟ ಅವರೇ ಕಾಣ ಸಿಗ್ತಾ ಇದ್ದಾರೆ. ಗಿಲ್ಲಿ ಅವರಿಗೆ ಆಲ್ಮೋಸ್ಟ್ ಇಪ್ಪತ್ತ ಒಂದು ಪಾಯಿಂಟ್ ಏಳು ನಾಲ್ಕು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ನಡೀತಾ ಇದೆ. ತುಂಬಾ ಅದ್ಭುತವಾದಂತ ವೋಟಿಂಗ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಾರ ಗಿಲ್ಲಿ ಅವರು ಈಗಾಗಲೇ ಟಾಪ್ ಸಿಕ್ಸ್ ಕಂಟೆಂಡರ್ಶಿಪ್ ಟಾಸ್ಕ್ ನಿಂದ ಹೊರ ಉಳಿದಿದ್ರು ಸಹ ಅವರ ಒಂದು ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಎಲ್ಲೂ ಸಹ ಕಡಿಮೆ ಆಗ್ತಾ ಇಲ್ಲ. ಸೊ ಸದ್ಯಕ್ಕೆ ಇವತ್ತಿನ ವೋಟಿಂಗ್ ಆರ್ಡರ್ ಪ್ರಕಾರ ನಾವು ನೋಡೋದಾದ್ರೆ ಡೇಂಜರ್ ಝೋನ್ ಅಲ್ಲಿ ನಮ್ಗೆ ರಾಶಿಕಾ, ಧ್ರುವಂತ್, ರಘು ಅವರು ಕಾಣ ಸಿಗ್ತಾ ಇದಾರೆ. ಅಂಡ್ ಸೇಫ್ ಝೋನ್ ಅಲ್ಲಿ ಗಿಲ್ಲಿ, ರಕ್ಷಿತಾ, ಕಾವ್ಯ ಅವರು ಸಿಗ್ತಾ ಇದ್ದಾರೆ. ಅಂಡ್ ಇಲ್ಲಿ ನಾವು ನೋಡ್ಬೇಕಾದ್ರೆ ವಿಚಾರ, ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಏನಂದ್ರೆ, ಕಾವ್ಯ ಅವರ ವೋಟಿಂಗ್ ಪರ್ಸೆಂಟೇಜ್ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಕಡಿಮೆ ಆಗ್ತಾ ಇದೆ. ಇನ್ ಕೇಸ್ ಏನಾದ್ರೂ ಮುಂದಿನ ಎರಡು ದಿನಗಳಲ್ಲೂ ಸಹ ಇದೇ ತರ ಕಡಿಮೆ ಆದ್ರೆ, ಬೇರೆ ಕಂಟೆಸ್ಟೆಂಟ್ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾದ್ರೆ ಕಾವ್ಯ ಅವರು ಸಹ ಡೇಂಜರ್ ಝೋನ್ ಬರುವಂತಹ ಒಂದು ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೋದು. ಸೊ ಇದು ಸದ್ಯಕ್ಕೆ ನಮ್ಮ ಹತ್ರ ಇರುವಂತಹ ಅಪ್ಡೇಟ್. ಮಿಸ್ ಮಾಡದೆ ನಿಮ್ಮ ಒಂದು ಫೇವರೇಟ್ ಕಂಟೆಸ್ಟೆಂಟ್ ಗೆ ಏನು ಫುಲ್ ನೈಂಟಿ ನೈನ್ ವೋಟ್ಸ್ ಇದೆ ಅಷ್ಟನ್ನು ಸಹ ಒಂದೇ ಕಂಟೆಸ್ಟೆಂಟ್ ಗೆ ವೋಟ್ ಮಾಡಿ, ಎಲ್ಲೂ ಸಹ ಸ್ಪ್ಲಿಟ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ವಾರ ಅಂದ್ರೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ವಾರ ಏನು ಒಂದು ಆರ್ಡರ್ ಬರುತ್ತೆ ಅದೇ ಆರ್ಡರ್ ನಮ್ಗೆ ಟಾಪ್ ಫೈವ್ ಅಲ್ಲೂ ಸಹ ಬರೋದು. ಸೊ ನಿಮ್ಮ ಒಬ್ಬ ಫೇವರೇಟ್ ಕಂಟೆಸ್ಟೆಂಟ್ ವೋಟ್ಸ್ ನ ಸ್ಪ್ಲಿಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ವೋಟ್ ಮಾಡೋದ್ರ ಮೂಲಕ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರು ಡಿಸರ್ವ್ ಇದಾರೋ ಅವರನ್ನ ಜೈಶೀಲರಾಗಿ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.